ಖಂಡಿತ ನಾವು ಕೊಡ್ತೀವಿ. ಏಕೆಂದರೆ ಈ ನಮ್ಮ ಹೋರಾಟ ಭಾಳ ವರ್ಷದಿಂದ ನಡೀತಾ ಇದೆ. ಈ ಹೋರಾಟಕ್ಕೆ ಹಿಂದೆ ಇದ್ದಂಥ ಗಣಿ ಮಂತ್ರಿಯವರು ಸ್ಪಂದಿಸಿದರು. BJP ಸರ್ಕಾರದಲ್ಲಿ ಇದ್ದಂಥ 3 ಜನ ಮಂತ್ರಿಗಳು ನಮಗೆ ನಕಾರಾತ್ಮಕವಾಗಿ ಸ್ಪಂದಿಸಿದರು. ಆವಾಗ ಕ್ರಷರ್ CPRM ಅವಧಿ 30 ವರ್ಷಕ್ಕೆ ಆಗಿತ್ತು. ಸಕಾರಾತ್ಮಕವಾಗಿ ನಮಗೆ ಸ್ಪಂದಿಸಿ 30 ವರ್ಷ ಕ್ರಷರ್ ಲೈಸೆನ್ಸು 5-5 ವರ್ಷಕ್ಕೊಂದ್ಸತಿ ನಾವು ಜಿಲ್ಲಾಧಿಕಾರಿಯ ಕಚೇರಿಗೆ ತಿರುಗ್ತಾ ಇದ್ದೋ, 30 ವರ್ಷಕ್ಕೆ ಆಯಿತು. ಕಲ್ಲುಗಣಿ ಗುತ್ತಿಗೆ ಅವಧಿನೂ ಕೂಡ ಅವ್ರ ಕಾಲದಲ್ಲಿ 30 ವರ್ಷಕ್ಕೆ ಮಾಡಿಕೊಟ್ರು. ತದನಂತರ ಹಾಲಪ್ಪಾಚಾರ್ಯರು ಗಣಿ ಮಂತ್ರಿಯವರಾದಾಗ ಅವರು ನಮಗೆ 31 ZC saved applications, ಅಂದರೆ ಗಣಿ ಮುಗಿದೋಗಿದ್ದಂಥ ಜಾಗಗಳು ಭಾಳಷ್ಟು ಇದೋ, ಇಡೀ ಜಿಲ್ಲೆ ಎಲ್ಲ ಕರ್ನಾಟಕ ರಾಜ್ಯ ಉದ್ದಗಲಕ್ಕೂ ಪೆಂಡಿಂಗ್ ಅಪ್ಲಿಕೇಶನ್, ಸೇವ್ಡ್ ಅಪ್ಲಿಕೇಶನ್ಸ್ ಇದ್ದೋ ಅವನ್ನಕ್ಕೆ ಚಾಲನೆ ಕೊಟ್ಟು ಒಂದು ಅಮೆಂಡ್ಮೆಂಟ್ ಮಾಡಿದ್ರು. 31 ZC ಯಾರು ಕ್ರಷರ್ ಹಾಕ್ಕೊಂಡಿದ್ದಾರೋ ಅವ್ರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಕೊಟ್ಟು ಅವ್ರ ಸರ್ಕಾರ ಹೋಗಿ 2.5 ವರ್ಷ ಆದರೂ ಕೂಡ ಇವತ್ತು ಬಂದಂಥ ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಸರ್ಕಾರ, ಒಳ್ಳೆಯ ಮುಖ್ಯಮಂತ್ರಿಯವರು, ಒಳ್ಳೆಯ ಗಣಿ ಮಂತ್ರಿಯವರು ಇದ್ದರೂ ಕೂಡ ಇಲಾಖೆ ಅವ್ರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇಲಾಖೆ ನಿಷ್ಕ್ರಿಯವಾಗಿದೆ. ಇಲಾಖೆನ ಕಂಟ್ರೋಲ್ ತರೋಕ್ಕೆ ಗಣಿ ಮಂತ್ರಿಯವರು ನಿಷ್ಕ್ರಿಯವಾಗಿದ್ದಾರೋ ಏನೋ ನಮಗೆ ಗೊತ್ತಿಲ್ಲ. ಯಾಕೆಂದರೆ ನಮ್ಗೆ ಯಾವುದೇ ಒಂದು ಕೆಲಸಗಳು ಆಗ್ತಾಯಿಲ್ಲ. ಇವತ್ತು ರಾಜ್ಯದ ಉದ್ದಗಲಕ್ಕೂ ಭಾಳ ಸಮಸ್ಯೆ ಇದೆ. 30 ಜಿಲ್ಲೆಯಲ್ಲಿ 300 ಸಮಸ್ಯೆ ಇದೆ. ಅಧಿಕಾರಿಗಳ ಒಂದು ಕಿರುಕುಳ, RTA ಕಾರ್ಯಕರ್ತರ ಕಿರುಕುಳ, ಇನ್ನೊಂದು ಪೊಲೀಸ್ FIR ಮಾಡಿ ಕ್ರಷರ್ ಮಾಲೀಕರನ್ನ ನ್ಯಾಯಾಲಯಕ್ಕೆ ದೂಡ್ತಾ ಇದ್ದಾರೆ. ಈ ಒಂದು ರಾಜ್ಯ ಸರ್ಕಾರದ ಕಾರ್ಯವೈಖರಿ ಬದಲಿಸಿ ನಮ್ಮ ಉದ್ಯಮ ನಡೆಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ, ಇಲಾಖೆಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಾಗೇನಾದರೂ ಆದರೆ ನಾವು ಮುಂದೆ ಡಿಸೆಂಬರ್ನೊತ್ತಿಗೆ ಎಲ್ಲ ಉದ್ಯಮ ನಿಲ್ಲಿಸಿ ನಾವು ರಾಜ್ಯದಾದ್ಯಂತ ಯಾವುದೇ ಒಂದು ಕಾರ್ಯಚಟುವಟಿಕೆ ಮಾಡದೆ ನಿಲ್ಲಿಸ್ತೀವಿ ಅಂತೇಳಿ ತಮ್ಮ ಮುಖಾಂತರ ಸಂದೇಶ ರವಾನಿಸ್ತಾ ಇದ್ದಾರೆ.